ಮಹಾಗಣಪತಿಗೆ ಬಗೆ ಬಗೆಯ ಹೂಗಳು, ಬಗೆ ಬಗೆಯ ಪತ್ರಗಳಿದ್ರು ಅಲ್ಲಿ ಬಹಳ ಪ್ರಿಯವಾದದ್ದು ಯಾವುದು ಅಂತ ಹೇಳಿದ್ರೆ ದೂರ್ವ ಅಂತ ಹೇಳುವಂಥದ್ದು.
ಹೌದು,
ಯಾವ ಉದ್ದೇಶಕ್ಕೋಸ್ಕರವಾಗಿ ಮಹಾಗಣಪತಿಗೆ ಈ ದೂರ್ವ ಪ್ರಿಯವಾಗಿರುವಂಥದ್ದು?
ಬಹಳ ಒಳ್ಳೆಯ ಪ್ರಶ್ನೆ ಇದು. ಯಾರೂ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಕೂಡ ಗೊತ್ತುಂಟು ಗಣಪತಿಗೆ ದೂರುವೆ ಅಂತ ಹೇಳಿದ್ರೆ ಪ್ರಿಯವಾದ ಗಣಪತಿ.
ಹೌದು ಹೌದು, garike ಅಂತ ಹೇಳುವಂಥದ್ದು ಖಂಡಿತವಾಗಿ.
ಹೌದು, ಗಣಪತಿಯ ದೇವಸ್ಥಾನಕ್ಕೆ ಇರ್ಬೋದು ಅಥವಾ ಮನೆಯಲ್ಲಿಯೇ ಛಾಯಾಚಿತ್ರ ಇದ್ರೆ ಗಣಪತಿದು, ಅದಕ್ಕೆ ಪ್ರತಿ ದಿವಸ ಅವ ದೂರ್ವೆಯನ್ನು ಇಡ್ತಾನೆ.
ಹೌದು, ಸತ್ಯ.
ಕದಿಕೆಯನ್ನು ಅಥವಾ garike, ಬೇರೆ ಬೇರೆ ಹೆಸರು ಉಂಟು, ದೂರ್ವೆ, ಕದಿಕೆ, garike.
ಹೌದು ಹೌದು, garike. ಹೌದು
ದೂರ್ವ ಅಂತ ಹೇಳುವಂಥದ್ದು ಅದು ಸಂಸ್ಕೃತ ಶಬ್ದ, ಅದು ಗೊತ್ತಾಯ್ತು. ಆ ಪ್ರಕಾರವಾಗಿ ಯಾಕೆ ಅಂತ ಬೇರೆ ಎಷ್ಟೋ ಪತ್ರೆಗಳುಂಟಲ್ಲ, ಏಕವಿಂಶತಿ ಪತ್ರೆಗಳಿಂದ ಅರ್ಚನೆಯನ್ನು ಕೂಡ ಹೇಳಿದ್ದಾರೆ. ಯಾಕೆ ಅಂತ ಕೇಳಿದರೆ ಇದಕ್ಕೆ ಒಂದು ಕಥೆ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಪೂರ್ವದಲ್ಲಿ ಒಬ್ಬ ಅನಲಾಸುರ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಅನಲ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಬೆಂಕಿ ಅಂತ ಅರ್ಥ. ಅವನು ಏನ್ ಮಾಡುದು ಕೇಳಿದ್ರೆ ಎಲ್ಲ ದೇವಾನು ದೇವತೆಗಳಿಗೆ ತೊಂದರೆಯನ್ನು ಕೊಡ್ತಾ ಇರ್ತಾನೆ. ರಾಕ್ಷಸರ ಉದ್ದೇಶವೇ ಅದೇ, ಮೊದಲು ದೇವತೆಗಳಿಗೆ ಉಪದ್ರ ಕೊಡುವುದು, ಅವರೆಲ್ಲ ನಾಶ ಆದ ಮೇಲೆ ಬಂದು ಮನುಷ್ಯರಿಗೆ ತೊಂದರೆಯನ್ನು ಕೊಡುವಂಥದ್ದು.
ಹೌದು
ಆದರೆ ಅಷ್ಟರ ಮಟ್ಟಿಗೆ ಹೋಗ್ಲಿಕ್ಕೆ ದೇವತೆಗಳು ಬಿಡುವುದಿಲ್ಲ. ಯಾಕೆ? ಮನುಷ್ಯರನ್ನು ರಕ್ಷಿಸುವಂಥದ್ದೇ ದೇವತೆಗಳಲ್ಲ, ಗೊತ್ತಾಯ್ತು. ಅದಕ್ಕೆ ಏನಾಯಿತು ಅಂತ ಕೇಳಿದ್ರೆ ಎಲ್ಲ ದೇವತೆಗಳ ಹತ್ರ ಹೋದಾಗ ಎಲ್ಲರಿಗೂ ಕೂಡ ಬಿಸಿ ಉರಿ. ಯಾಕೆ? ಅವನ ಅನಲ ಅಂದ್ರೆ ಬೆಂಕಿ, ಬೆಂಕಿಯ ಏನು ಗುಣ ಉಂಟು ಅದು ಅವನಲ್ಲಿತ್ತು. ಅಷ್ಟು ದೂರದಲ್ಲಿ ಅವನಿದ್ರೂ ಕೂಡ ಇಲ್ಲಿಂದಲೂ ಆ ದೇವತೆಗಳಿಗೆ ಬಿಸಿ ತಡಿಲಿಕ್ಕೆ ಆಗುದಿಲ್ಲ, ಓಡಿ ಹೋಗ್ತಿದ್ರು. ಒಂದು ದಿವಸ ಗಣೇಶನ ಹತ್ರ ಆ ಅನಲಾಸುರ ಅಂತ ಹೇಳುವಂತಹ ರಾಕ್ಷಸ ಯುದ್ಧಕ್ಕೆ ಬರ್ತಾನೆ. ಯುದ್ಧ ಮಾಡುವ ಸಂದರ್ಭದಲ್ಲಿ ಗಣಪತಿಗೆ ಅವನ ಬಿಸಿ ತಡಿಲಿಕ್ಕೆ ಆಗುದಿಲ್ಲ, ಸಿಟ್ಟು ಬಂದು ಆ ಅನಲಾಸುರನನ್ನು ನುಂಗಿ ಬಿಡ್ತಾನೆ ಗಣಪತಿ. ಅದು ಹೇಗೆ ನುಂಗಿದ ಅಂತ ಕೇಳಬೇಡಿ, ಅದಕ್ಕೆಲ್ಲ ದೇವರ ವಿಚಾರದಲ್ಲಿ ನಾವು ನಂಬಬೇಕಾದಂತಹ ಒಂದು ವ್ಯವಸ್ಥೆ ಇದು. ಇದಕ್ಕೆ ನಾವು ಯಾಕೆ ಹೇಗೆ ಅಂತ ಹೆಚ್ಚು ಪ್ರಶ್ನೆ ಮಾಡಲಿಕ್ಕಿಲ್ಲ, ದೈವ ಸತ್ಯ ಅಂತ ಹೇಳ್ತಾರೆ ಇದಕ್ಕೆ, ಗೊತ್ತಾಯ್ತು. ಆ ಪ್ರಕಾರವಾಗಿ ನುಂಗುತ್ತಾನೆ. ಗಣಪತಿಗೆ ಉರಿ ಮತ್ತೆ ತಾಪವನ್ನು ತಡಿಲಿಕ್ಕಾಗುವುದಿಲ್ಲ. ಯಾಕೆ? ಅನಲಾಸುರನು ನುಂಗಿದ್ದಾನೆ, ಅವನ ಗುಣವೇ ಶರೀರದಲ್ಲಿ ಉಷ್ಣತೆಯನ್ನು ಹೆಚ್ಚು ಮಾಡುವಂಥದ್ದು. ಆ ಪ್ರಕಾರವಾಗಿ ಗಣಪತಿ ಉರಿ ಬಿಸಿ ಆಗ್ತಾ ಇದೆ ಅಂತ ತುಂಬ ಕಷ್ಟವನ್ನು ಪಡ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಏನಾಗ್ತದೆ, ಅಲ್ಲಿ ಕಶ್ಯಪ ಋಷಿಗಳಿರ್ತಾರೆ. ಕಶ್ಯಪ ಋಷಿಗಳು ನೋಡ್ತಾರೆ ಈ ಗಣಪತಿಯ ಈ ಲೀಲಾ ವಿನೋದವನ್ನು ನೋಡಿ ಅವರಿಗೆ ಏನು ಮಾಡುವುದು ಅಂತ ಗೊತ್ತಾಗುವುದಿಲ್ಲ. ಆಗ ಬಿಸಿ ಆಗುವಾಗ ಏನು, ಶರೀರಕ್ಕೆ ತಂಪು ಮಾಡಬೇಕು, ಅದೇ ಮುಖ್ಯವಾದದ್ದು, ಹೌದಾ? ಶರೀರಕ್ಕೆ ಉಷ್ಣ ಆದರೆ ತಂಪಾದ ಪದಾರ್ಥವನ್ನು ಸೇವಿಸಿ ಅಂತ ಅದು ಡಾಕ್ಟ್ರೇ ಹೇಳಬೇಕು ಅಂತ ಇಲ್ಲ, ಅದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಆಗ ಅಲ್ಲಿ ಹಸಿ ಹಸಿಯಾದಂತಹ garike, ಈ garike ಹುಲ್ಲು ಬೇಕಾದಷ್ಟು ಬೆಳೆದಿರ್ತದೆ, ಬೇರೆ ಏನು ಕಾಣುವುದಿಲ್ಲ ಯಾರಿಗೆ, ಕಶ್ಯಪರಿಗೆ. ಅವರು ರಾಶಿ ರಾಶಿಯಾಗಿ ತಂದು ಗಣಪತಿಯ ಶರೀರಕ್ಕೆ ಅದನ್ನು ಸಮರ್ಪಣೆ ಮಾಡ್ತಾರೆ. ಸ್ವಲ್ಪದಿಂದ ಅವನ ಉರಿ ಹೋಗುವುದಿಲ್ಲ, ತುಂಬ ತಂದು ಹಾಕಿದಾಗ ದೂರುವೆಯ ಗುಣವೇ ಅದು ತಂಪನ್ನು ಮಾಡುವಂಥದ್ದು, ಗೊತ್ತಾಯ್ತು. ಅದಕ್ಕೋಸ್ಕರವಾಗಿ ಕೆಲವು ಸಂಸ್ಕಾರಗಳಲ್ಲೆಲ್ಲ ಸ್ತ್ರೀಯರಿಗೆ ದೂರ್ವಾ ರಸವನ್ನು ಮೂಗಿಗೆ ಹಿಂಡ್ಲಿಕ್ಕೆಲ್ಲ ಹೇಳಿದ್ದಾರೆ. ಅದರಲ್ಲಿ ಅಷ್ಟು ಆಯುರ್ವೇದಿಯ ಅಂಶಗಳುಂಟು. ಗರ್ಭದಲ್ಲಿರುವಂತಹ ದೋಷಗಳು ಕೂಡ ಪರಿಹಾರ ಆಗ್ತದೆ ಅಂತ ಉಂಟು. ಅಷ್ಟು ತಂಪಾದಂತಹ ವಸ್ತು ಅದನ್ನು ಹಾಕಿದಾಗ ಅವನ ಶರೀರದ ಆ ಉಷ್ಣತೆ ಏನುಂಟು ಅದು ಸ್ವಾಭಾವಿಕವಾಗಿ ಕಮ್ಮಿಯಾಯಿತು. ಆಗ ಬಹಳ ಸಂತೋಷ ಆಯಿತು ಯಾರಿಗೆ? ಗಣಪತಿಗೆ. ಅವನು ವರವನ್ನು ಕೊಡ್ತಾನಂತೆ, ನನ್ನ ಶರೀರದ ಉಷ್ಣತೆಯನ್ನು ಕಮ್ಮಿ ಮಾಡಿದ್ದೀ garike ಹುಲ್ಲು, ಆದ್ದರಿಂದ ನನ್ನ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಯಾರು ಭಕ್ತಿಯಿಂದ ನನಗೆ ಗರಿಕೆಯನ್ನು ಸಮರ್ಪಣೆ ಮಾಡ್ತಾರೋ ಅವರಿಗೆ ನಾನು ಪರಮಾನುಗ್ರಹವನ್ನು ಮಾಡ್ತೇನೆ ಎಂಬುದಾಗಿ ಗಣಪತಿ ದೂರ್ವೆಗೆ ವರವನ್ನು ಕೊಡ್ತಾನೆ. ಯೋ ದೂರ್ವಾಂಕುರೈರ್ಯಜತಿ ಸ ವೈಶ್ರವಣೋಪಮೋ ಭವತಿ ಅಂತ ಫಲ ಹೇಳ್ತಾರೆ. ಯಾರು ದೂರ್ವೆಯಿಂದ ಗಣಪತಿಯನ್ನು ಉದ್ದೇಶಿಸಿ ಪೂಜೆ ಮಾಡ್ತಾರೋ ಹೋಮ ಮಾಡ್ತಾರೋ ವೈಶ್ರವಣ ಅವನು ಕುಬೇರನಿಗೆ ಸಮನಾಗಿ ಆಗ್ತಾನೆ ಅಂತ ಉಂಟು. ನೋಡಿ, ಒಂದು ಭಗವಂತನಿಗೆ ಒಂದು ದೂರ್ವೆಯನ್ನು ಕೊಟ್ಟರೆ ಒಂದು ಯಾರಿಗೂ ಬೇಡದಿದ್ದ ವಸ್ತು ಅದು. ಆದ್ರೆ ದೂರ್ವೆ ಇನ್ನೊಂದು ವಿಶೇಷ ಏನಂತ ಕೇಳಿದ್ರೆ ಅದಕ್ಕೆ ಎಷ್ಟು ಮೆಟ್ಟಿದ್ರೂ ಕೂಡ ಸೆಟೆದು ನಿಲ್ಲುವಂತಹ ಗುಣ ಉಂಟು.
ಹೌದು,
ಅದಿರುವಂಥದ್ದು ದೂರ್ವೆಗೆ ಮಾತ್ರ, ಬೇರೆಲ್ಲವೂ ಕೂಡ ಸತ್ತು ಹೋಗ್ತದೆ. ಆದ್ರೆ ಇದು ಒಮ್ಮೆ ನಮ್ಗೆ ಮುದುಡಿದ ಹಾಗೆ ಕಂಡ್ರು ಮತ್ತೆ ಅದು ಸೆಟೆದು ನಿಲ್ತದೆ.
ಕಂಡು
ಹಾಗೆ ನಮ್ಮ ಜೀವನದಲ್ಲಿಯೂ ಎಂಥ ಕಷ್ಟ ಬಂದಾಗಲೂ ಕೂಡ ಅದನ್ನು ಎದುರಿಸಿ ನಿಲ್ಲಬೇಕು ಅಂತ ಹೇಳುವಂತಹ ಒಂದು ವಿಷಯವನ್ನು ಕೂಡ ಅದು ತಿಳಿಸ್ತದೆ. ಅದಕ್ಕೋಸ್ಕರವಾಗಿ ಗಣಪತಿಯ ಪೂಜೆಯನ್ನು ಮಾಡುವಾಗ ದೂರ್ವೆಯನ್ನು ಯಾವುದಿಲ್ಲದಿದ್ರೂ ಕೂಡ ಗರಿಕೆಯನ್ನು ಸಮರ್ಪಣೆ ಮಾಡಬೇಕು ಅಂತ ಹೇಳುವಂಥದ್ದು.
ಹೇಳುವಂಥದ್ದು. ಅದೇ ರೀತಿಯಾಗಿ ದೂರ್ವೆ ಅಂತ ಹೇಳುವಂಥದ್ದು ಕೂಡ ಒಂದು ಪತ್ರೆ, tulasi ಅಂತ ಹೇಳುವಂಥದ್ದು ಒಂದು ಪತ್ರೆ. ಇಲ್ಲಿ ಕೆಲವಾರು ವೀಕ್ಷಕರ ಪ್ರಶ್ನೆಯೇ ಹೌದಿದು, ತುಳಸಿಯನ್ನು ಅರ್ಪಿಸಬಾರದು ಅಂತ ಹೇಳಿ ತಿಳಿಸ್ತಾ ಹೋಗ್ತಾರೆ ಗಣಪತಿಗೆ, ಇದು ನೈಜವೇ ಅಂತ ಹೇಳಿ ತಿಳಿಸಬೇಕು ಅಂತ.
ಗಣಪತಿಗೆ tulasi ಸಮರ್ಪಣೆ ಅಂತ ಹೇಳುವಂಥದ್ದು ಅದು ಕೆಲವು ಕಡೆ ಶಾಸ್ತ್ರದಲ್ಲಿ ಒಪ್ಪಿದ್ದಾರೆ, ಕೆಲವು ಕಡೆ ಅದನ್ನು ತಿರಸ್ಕಾರ ಮಾಡಿದ್ದಾರೆ. ಹೀಗೆ ಎರಡು ಅಭಿಪ್ರಾಯಗಳು ಕೂಡ ಉಂಟು. ಯಾಕೆ ಅಂತ ಕೇಳಿದ್ರೆ ಗಣಪತಿಯು ಕೃಷ್ಣನ ಸ್ವರೂಪ ಅಂತ ಒಂದು ಕಡೆ ಹೇಳ್ತಾರೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ಗಮನಿಸುವಾಗ ಶಿವಪಾರ್ವತಿಯರು ಒಳ್ಳೆಯ ಸಂತಾನ ಬೇಕು ಅಂತ ಪುಣ್ಯಕ ವ್ರತವನ್ನು ಮಾಡಿದಂತಹ ಸಂದರ್ಭದಲ್ಲಿ ಸಾಕ್ಷಾತ್ ಕೃಷ್ಣನೇ ಗಣಪತಿಯಾಗಿ ಹುಟ್ಟಿದ ಅಂತ ಬ್ರಹ್ಮವೈವರ್ತ ಪುರಾಣದಲ್ಲಿ ನಮಗೆ ಕಂಡು ಬರ್ತದೆ. ಆ ಉದ್ದೇಶವನ್ನಿಟ್ಟುಕೊಂಡ್ರೆ ಕೃಷ್ಣನ ರೂಪವೇ, ಕೃಷ್ಣನಿಗೆ tulasi ಇಲ್ಲದೆ ಆಗುವುದಿಲ್ಲ, ಸಮರ್ಪಣೆ ಮಾಡಬೇಕು ಅಂತ ಹೇಳುವಂಥದ್ದು ಒಂದು ಚಿಂತನೆ.
ಹೌದು,
ಆದರೆ ಇನ್ನೊಂದು ಕಡೆ ಒಂದು ಕಥೆ ಬರುತ್ತದೆ. ಒಬ್ಬ ಧರ್ಮಧ್ವಜ ಅಂತ ಒಬ್ಬ ರಾಜ ಇದ್ದ.
ಅವನಿಗೆ ಮಗಳು, ಆ ಮಗಳ ಹೆಸರು tulasi ಅಂತ. ಇವಳು ಏನ್ ಮಾಡ್ತಾ ಇರ್ತಾಳೆ ಕೇಳಿದ್ರೆ, ಒಂದು ದಿವಸ ಗಂಗಾ ತೀರದಲ್ಲಿ ಈ tulasi ಅಂತ ಹೇಳುವಂಥವಳು ಕನ್ನಿಕೆ, ಅವಳು ಅನುಷ್ಠಾನವನ್ನು ಮಾಡ್ತಾ ಇದ್ದಾಳೆ, ತಪಸ್ಸನ್ನು ಮಾಡ್ತಾ ಇದ್ದಾಳೆ ಕೃಷ್ಣನನ್ನು ಕುರಿತಾಗಿ. ಆ ಸಮಯದಲ್ಲಿ ಗಣಪತಿಯು ಅದೇ ದಾರಿಯಲ್ಲಿ ಬರ್ತಾನೆ. ಗಣಪತಿಯು ಕೂಡ ಅಧ್ಯಾತ್ಮ ಧ್ಯಾನ ನಿರತನಾಗಿದ್ದಾನೆ. ಅವನಿಗೆ ಹೊರಗೆ ನಾನು ಇಂಥ ಕಡೆ ಬರ್ತಾ ಇದ್ದೇನೆ, ಅಲ್ಲಿ ಒಬ್ಬಳು ಸ್ತ್ರೀ ಇದ್ದಾಳೆ ಅಂತ ಯಾವುದೇ ಇದಿಲ್ಲ. ಅಧ್ಯಾತ್ಮ ಬ್ರಹ್ಮ, ಅವನು ಸ್ವಾತ್ಮಾನಂದವನ್ನು ಅನುಭವಿಸ್ತಾ ಇದ್ದಾನೆ. ಗಣಪತಿ ಹೋಗ್ತಾ ಇದ್ದಾನೆ, tulasi ನೋಡ್ತಾಳೆ. ಈ ಗಣಪತಿಯ ಒಂದು ರೂಪವನ್ನು ನೋಡಿ ಅವಳು ಆಕರ್ಷಿತಳಾಗ್ತಾಳೆ. ಈ ಗಣಪತಿಯನ್ನು ನಾನು ವರಿಸಬೇಕು ಅಂತ ಹೇಳುವಂತಹ ಮನಸ್ಸು ಅವಳಿಗೆ ಆಗ್ತದೆ. ಗಣಪತಿ ಹತ್ರ ಮಾತಾಡ್ತಾಳೆ, ಗಣಪತಿ ಮಾತಾಡುವುದಿಲ್ಲ. ಯಾಕೆ? ಅಧ್ಯಾತ್ಮ ಧ್ಯಾನ ನಿರತನಾಗಿದ್ದಾನೆ. ಗಂಗಾ ತೀರದಲ್ಲಿರುವಂತಹ ಗಂಗಾ ಜಲದಿಂದ ಗಣಪತಿಗೆ ಪ್ರೋಕ್ಷಣೆ ಮಾಡ್ತಾಳೆ, ಸುಮ್ಮನೆ ಹುಡುಗಾಟಿಗೋಸ್ಕರವಾಗಿ. ಗಣಪತಿ ಒಂದು ಸರ್ತಿ ನಿಬ್ಬೆರಗಾಗ್ತಾನೆ, ನೋಡ್ತಾನೆ. ಆಗ tulasi ಹೇಳ್ತಾಳೆ, ನೀನು ನನಗೆ ಆಕರ್ಷಿತನಾಗಿದ್ದಿ, ನಾನು ನಿನ್ನನ್ನು ವರಿಸ್ತೇನೆ ಅಂತ ಗಣಪತಿಯಲ್ಲಿ ಹೇಳುವಾಗ ಗಣಪತಿ ಹೇಳ್ತಾನೆ, ನಾನು ಆ ಜನ್ಮ ಬ್ರಹ್ಮಚಾರಿ, ನನಗೆ ಈ ವಿವಾಹಾದಿಗಳ ಅಪೇಕ್ಷೆಯೇ ಇಲ್ಲ, ನನಗೆ ಅದರಲ್ಲಿ ಆಸಕ್ತಿಯೂ ಇಲ್ಲ ಅಂತ ಅವನು ಅವಳನ್ನು ನಿರಾಕರಿಸುವಾಗ ಅವಳಿಗೆ ಸಿಟ್ಟು ಬರ್ತದೆ ತುಳಸಿಗೆ. ಅವಳು ಗಣಪತಿಗೆ ಶಾಪ ಕೊಡ್ತಾಳೆ, ನಿನ್ನ ಹೆಂಡತಿ ದುಷ್ಟೆಯಾಗಲಿ ಅಂತ ಶಾಪ ಕೊಡ್ತಾಳೆ ಗಣಪತಿಗೆ. ಗಣಪತಿಗೆ ಸಿಟ್ಟು ಬಂತು, ನಾನು ಏನು ಮಾಡಲಿಲ್ಲ, ಸುಮ್ಮನೆ ಅವಳು ಶಾಪ ಕೊಡ್ತಾ ಇದ್ದಾಳಲ್ಲ ಅಂತ. ಅವು ಗಣಪತಿಯು ಪುನಃ ತುಳಸಿ ಶಾಪ ಕೊಡ್ತಾನೆ, ನೀನು ಸ್ಥಾವರ ಜೀವಿಯಾಗು ಅಂತ ತುಳಸಿಗೆ ಶಾಪವನ್ನು ಕೊಡ್ತಾನೆ. ಸ್ಥಾವರ ಜೀವಿಯಾಗು ಅಂತ ಹೇಳಿದ ಕೂಡಲೇ ಆಗ ತುಳಸಿಗೆ ತಾನು ಮಾಡಿದಂತಹ ತಪ್ಪಿನ ಅರಿವಾಗ್ತದೆ. ಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಪುನಃ ಗಣಪತಿಯು ಅವಳ ಭಕ್ತಿಗೆ ಮನಸೋತು, ನೀನು ಮುಂದಿನ ಯುಗದಲ್ಲಿ ಕೃಷ್ಣನಿಗೆ ಏನು ಪತ್ನಿಯಾಗಿ ನೀನು ಆವಿರ್ಭವಿಸ್ತಿ, ಆದರೆ ನನ್ನ ಪೂಜೆಯಲ್ಲಿ ಮಾತ್ರ ನಿನ್ನನ್ನು ಉಪಯೋಗ ಮಾಡಲಿಕ್ಕಿಲ್ಲ, tulasi ತ್ಯಾಜ್ಯ ಎಂಬುದಾಗಿ ಎರಡು, ಒಂದು ವರವನ್ನು ಕೊಡ್ತಾನೆ, ಇನ್ನೊಂದು ಆ tulasi ಯಾವುದು ಪತ್ರೆ ಇದೆ ಅದು ತ್ಯಾಜ್ಯ ನನ್ನ ಪೂಜೆಯಲ್ಲಿ ಎಂಬುದಾಗಿಯೂ ಕೂಡ ಹೇಳ್ತಾನೆ. ಅದಕ್ಕೋಸ್ಕರವಾಗಿ ಗಣಪತಿಯ ಪೂಜೆಯನ್ನು ಮಾಡುವಾಗ ತುಳಸಿಯನ್ನು ಉಪಯೋಗಿಸುವುದಿಲ್ಲ. ಆದರೂ ಕೂಡ ಏಕವಿಂಶತಿ ಪತ್ರ ಪೂಜೆ ಅಂತ ಉಂಟು, ಅದರಲ್ಲಿ ಆ tulasi ಪತ್ರವನ್ನು ಸಮರ್ಪಿಸ್ತೇವೆ. ಕೊನೆಗೆ ಭಕ್ತಿ ಅಂತ ಹೇಳುವಂಥದ್ದು, ಮತ್ತೆ ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ ಅಂತ ಭಗವಂತ ಹೇಳಿದ ಹಾಗೆ ಅದನ್ನು ಸ್ವೀಕಾರ ಮಾಡ್ತಾನೆ ಅಂತ. ಆದ್ರಿಂದ ಕೊಟ್ಟರು ಏನು ತಪ್ಪು ಅಂತ ಹೇಳುವಂಥದ್ದು ಏನಾಗ್ಲಿಕ್ಕಿಲ್ಲ.